ಅಂದಂಗ್ರಿ ನಿಮ್ಮ ಹೆಸರು ಏನಂದ್ರಿ?
I ಗಾಡಿ ಯಾಕೆ ಸ್ಟಾಪ್ ಮಾಡಿದ್ರಿ? ಮೊದ್ಲ ತಡ ಆಗೈತ್ರಿ ನನಗ.
ಅಲ್ರಿ, ನನಗೆ ಹುಡುಗಿಯರು ಇನ್ನೂ ತನಕ ಡ್ರಾಪೇ ಕೇಳಿಲ್ಲ.
ಹ್ಮ್
ಫಸ್ಟ್ ಟೈಮ್ ಹುಡುಗಿಯರು ಡ್ರಾಪ್ ಕೇಳ್ಯಾರಲ್ಲ, ಮೈ ಜೂಮ್ ಅಲ್ಲಾಗ್ತೈತ್ರಿ ನಂದು. ಅದಕ್ಕೆ ನಿಮ್ಮ ಹೆಸರು ಕೇಳಿದ್ರಿ, ಏನು ನಿಮ್ಮ ಹೆಸರು?
ಹ್ಮ್ ಅಲ್ರಿ, ನಾನು ಡ್ರಾಪ್ ಕೇಳ್ತಿದ್ದಿಲ್ರಿ. ನನ್ಗ ಅರ್ಜೆಂಟ್ ಟೈಮ್ ಭಾಳ ಆಗೈತಂದ್ ಕೇಳೀನ್ರಿ ನಿಮ್ಗೆ ಅಷ್ಟೇ ರೀ.
ಅಲ್ರಿ, ನಾವು ಹುಡುಗರು ಹುಡುಗಿಯರಿಗೆ ಎಷ್ಟೋ ಸರ್ತ ಡ್ರಾಪ್ ಕೈ ಮಾಡ್ತೇವೆ, ಒಟ್ಟ ಡ್ರಾಪೇ ಕೊಡಲ್ಪ ಹುಡುಗಿಯರ. ಮತ್ತು
ಹುಡುಗಿಯರ್ ಯಾಕೆ ಕೊಡ್ಬೇಕ್ರಿ? ಕೊಡಲ್ರಿ ಹಂಗ.
ಮತ್ತು ನಾವು ಕೊಡ್ತೇವಲ್ರಿ ಹುಡುಗಿಯರಿಗೆ, ಕೊಡ್ಬೇಕಿಲ್ರಿ ಹುಡುಗರು.
ಈಗ ಬ್ಯಾಡ್ರಿ ಮಾತುಗಳ, ನಡ್ರಿ, ನಮ್ಗೆ ಟೈಮ್ ಭಾಳ ಆಗೈತಿ ಅದಕ್ರಿ. ಟೈಮ್ ಬರ ಭಾಳ ಆಯ್ತು, ಇನ್ ಏನ್ ಮಾಡ್ಲಿ? ಕೆಲ್ಸಕ್ಕೆ ಬೇರೆ ಹೋಗ್ಬೇಕಾಗೈತಿ. ಆ ಓನರ್ ಒಬ್ಬ ಏನ್ ಬೈಕೋತ್ ಕೂತಿರ್ತಾನೋ ಯಾರಿಗ್ ಗೊತ್ತ, ನನ್ ಮ್ಯಾಲ ಸಿಟ್ಟು ಮಾಡಿ ಇಟ್ಟು ಕಡ್ಗಾಯಿ ಅಂತಲೇ ಮಾರಿ ಮಾಡ್ಕೊಂಡ್ ಕೂತಿರ್ತಾನ. ಅವ್ವ, ಏನ್ ಮಾಡ್ಲಿ? ಒಂದು ಗಾಡಿ ಬೇರೆ ಕಾಣಲಾಗ್ಯಾವ ಇಲ್ಲಿ ಹೋಗ್ಬೇಕಂದ್ರ.
ನೋಡಲಿ ಹೆಂಗೆ ಮಾಡ್ತಾರೆ ನೋಡ್ಲಿ ಅವರು.
ಹ್ಮ್ ಯಾ ಅಣ್ಣ, ಒಂದ್ ಫಿಗರ್ ಬರತ್ತ ನೋಡು ಅಣ್ಣ.
ಹಾಂ,
ನಂಗೆ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಂಬಂದ ಅಣ್ಣಾಕಿ.
ಇಲ್ಲೊಬ್ರು ಸ್ಕೂಟಿ ಮೇಲೆ ಕೂತಾರ, ಇವ್ರಿಗೆ ಡ್ರಾಪ್ ಕೇಳ್ರ ಬಿಟ್ರ ಬಿಡ್ತಿರ್ಬೇಕು. ಹೇಳಂಗ್ ಕೇಳ್ತೀನಿ ನೋಡು. ಆ ರೀ, ಸ್ವಲ್ಪ ಹೆಲ್ಪ್ ಮಾಡ್ತೀರಿ ಒಂದ?
ಹೆಲ್ಪ್ ರೀ?
ಹಾ ರೀ.
ಹೆಲ್ಪ್ ಮಾಡಕ್ಕೆ ಇದನ್ನ ಹೇಳ್ರಿ, ಏನು ಹೆಲ್ಪ್ ಮಾಡ್ಬೇಕು?
ಅದ ಸ್ವಲ್ಪ ನಂಗೆ ಕೆಲ್ಸಕ್ಕ ಭಾಳ ಟೈಮ್ ಆಗಿತ್ರಿ. ಅವ್ ಓನರ್ ಬೇರೆ ಶಡ್ಕೊಂಡ್ ಕೂತಿರ್ತಾನ, ಅದಕ್ಕೆ ನಂಗೆ ಸ್ವಲ್ಪ ಡ್ರಾಪ್ ಮಾಡ್ತೀರಿ?
ಏ ಮಾಡ್ತೇನೆ ರೀ, ನಿಮಗೆ ಡ್ರಾಪ್ ಮಾಡ್ಲಾರಿ ಮತ್ತೆ ಯಾರಿಗೆ ಮಾಡ್ಲಿ ಹೇಳ್ರಿ ನಾ.
ಸ್ವಲ್ಪ thanks ರೀ.
ಇಲ್ಲ ಗಿಡ, ಅವ್ರಿಗೇನ ಕೆಲಸ ಟೈಮ್ ಆಗೈತತ್ತ, ಒಂದು ಸ್ವಲ್ಪ ಬಿಟ್ಟು ಬರ್ತೀನಿ.
ಹ್ಮ್ ನಾ
ನೀ ಇಲ್ಲೇ ಇರು, ಎರಡು ನಿಮಿಷ ಬರ್ತೀನಿ ಅವ್ರಿಗೆ ಬಿಟ್ಟು.
ಇವನು ದೋಸ್ತ ಹುಡುಗಿ ಮಗಲ್ಕ್ ಬರ ನನ್ನ ನೆನಪೇ ಆರ್ತಲ್ಲ ದೋಸ್ತಿ.
ದೋಸ್ತಿ ಇಲ್ಲ ಒಲೆ, ಅಲ್ಲಿ ನೋಡಿ ಅಲ್ಲಿ ಹುಡುಗಿ ಬಿಟ್ಟು ಬರ್ತೀನಿ. ಆಕಿನ ದಿನ ಕೆಲಸದ ಟೈಮ್ ಆಗೈತತ್ತ. ಏನು ಇಲ್ಲೇ ಕುಂದ್ರ, ಹೋಗು,
ಆಯ್ತ.
ಬರ್ರಿ ಬರ್ರಿ, ಬಿಡ್ತೀನಿ ಬರ್ರಿ.
ಹಾಂ, ಸ್ವಲ್ಪ ಜಲ್ದಿ ಹೊಡೀರಿ.
ಹಾಂ, ಏನು ಮಾಡ್ತೀರಿ ಕೆಲಸ?
ನಾವ್ರಿ ಹಿಂಗೆ ಸುಮ್ ಬರೋ ಟೈಮ್ ಭಾಳ ಆಗೈತ್ರಿ, ಸ್ವಲ್ಪ ಫಾಸ್ಟ್.
ನಮ್ಗೊಂದು ನಮ್ಗೊಂದು ಕೆಲಸ ಇದ್ರೆ ನೋಡ್ರ ನಿಮ್ಮಲ್ಲಿ
ಹಾಂ, ನೋಡೋಣ್ರಿ, ಕೇಳ್ತೀನಿ ರೀ ಓನರಿಗೆ ರೀ. ಈಗ ಸ್ವಲ್ಪ ಹೊಳಜ ಸ್ವಲ್ಪ.
ಕೇಳ್ತೀರಿ. ಯಾಕೆ ಯಾಕಂದ್ರೆ ನಾನು ಖಾಲಿ ಇದ್ದೇನೆ ಕೆಲಸ ಇಲ್ಲ.
ಹೌದೇನ್ರಿ? ನಾ ಕೇಳಿ ಹೇಳ್ತೀನಿ ತಗೋರಿ.
ಅಂದಂಗ್ರಿ ನಿಮ್ಮ ಹೆಸರು ಏನಂದ್ರಿ?
I ಗಾಡಿ ಯಾಕೆ ಸ್ಟಾಪ್ ಮಾಡಿದ್ರಿ? ಮೊದ್ಲ ತಡ ಆಗೈತ್ರಿ ನನಗ.
ಅಲ್ರಿ, ನನಗೆ ಹುಡುಗಿಯರು ಇನ್ನೂ ತನಕ ಡ್ರಾಪೇ ಕೇಳಿಲ್ಲ.
ಹ್ಮ್
ಫಸ್ಟ್ ಟೈಮ್ ಹುಡುಗಿಯರು ಡ್ರಾಪ್ ಕೇಳ್ಯಾರಲ್ಲ, ಮೈ ಜೂಮ್ ಅಲ್ಲಾಗ್ತೈತ್ರಿ ನಂದು. ಅದಕ್ಕೆ ನಿಮ್ಮ ಹೆಸರು ಕೇಳಿದ್ರಿ, ಏನು ನಿಮ್ಮ ಹೆಸರು?
ಹ್ಮ್ ಅಲ್ರಿ, ನಾನು ಡ್ರಾಪ್ ಕೇಳ್ತಿದ್ದಿಲ್ರಿ. ನನ್ಗ ಅರ್ಜೆಂಟ್ ಟೈಮ್ ಭಾಳ ಆಗೈತಂದ್ ಕೇಳೀನ್ರಿ ನಿಮ್ಗೆ ಅಷ್ಟೇ ರೀ.
ಅಲ್ರಿ, ನಾವು ಹುಡುಗರು ಹುಡುಗಿಯರಿಗೆ ಎಷ್ಟೋ ಸರ್ತ ಡ್ರಾಪ್ ಕೈ ಮಾಡ್ತೇವೆ, ಒಟ್ಟ ಡ್ರಾಪೇ ಕೊಡಲ್ಪ ಹುಡುಗಿಯರ. ಮತ್ತು
ಹುಡುಗಿಯರ್ ಯಾಕೆ ಕೊಡ್ಬೇಕ್ರಿ? ಕೊಡಲ್ರಿ ಹಂಗ.
ಮತ್ತು ನಾವು ಕೊಡ್ತೇವಲ್ರಿ ಹುಡುಗಿಯರಿಗೆ, ಕೊಡ್ಬೇಕಿಲ್ರಿ ಹುಡುಗರು.
ಈಗ ಬ್ಯಾಡ್ರಿ ಮಾತುಗಳ, ನಡ್ರಿ, ನಮ್ಗೆ ಟೈಮ್ ಭಾಳ ಆಗೈತಿ ಅದಕ್ರಿ.
ಹೌದ್ರಿ?
ಹಾ ರೀ.
ಹಾಗೆ ನನಗೊಂದು ಸ್ವಲ್ಪ ಕೆಲಸ ನೋಡ್ರಲ್ಲ.
ಹಾ, ನೋಡ್ತೀನಿ ನೋಡ್ರಿ.
ಹಾಂ ರೀ, ನಿಮ್ಮ ನಂಬರ್ ಒಂದು ಸ್ವಲ್ಪ ಕೊಡ್ರಲ್ಲ.
ಹಾಂ ರೀ.
ಮತ್ತು ಮತ್ತು ನಾ ಫೋನ್ ಹಚ್ಚಿ ಕೇಳ್ತೇನೆ ರೀ ಕೆಲಸ ಖಾಲಿ.
ಯಾಕ್ರಿ ನಂಬರ್ ಯಾಕೆ ಬೇಕ್ರಿ? ಏ ನಂಬರ್ ಗಿಂಬರ್ ಕೊಡಂಗಿಲ್ರಿ ನಾನು. ಬರೀ ಡ್ರಾಪ್ ಕೊಟ್ಟಿದ್ಕ ನಂಬರ್ ಕೊಡ್ಬೇಕೇನ್ರಿ ನಿಮಗ?
ಮತ್ತು ಹೆಂಗೆ ರೀ, ನಮ್ಮ ಪೆಟ್ರೋಲ್ ಖರ್ಚು ಮಾಡಿ ನಿಮ್ಗೆ ಒಯ್ದು ನಿಮ್ಮ ಅಲ್ಲಿ ತನಕ ಬಿಡ್ತೀವಿ.
ನಿಮ್ ಫಸ್ಟಿಗೆ ಕೇಳೀನ್ರಿ, ಒಂದ್ ಹೆಲ್ಪ್ ಮಾಡ್ತೀರ ಹ್ಞೂ ಅಂದ್ರಿ ಇಲ್ರಿ ನೀವು, ಅದಕ್ಕಿನ ಕೇಳೀನ್ರಿ ನಾನು.
ಇರ್ಲಿ, ನಂಬರ್ ಕೊಡ್ರಲ್ಲ ನಿಮ್ದು.
ಏ ಇಲ್ರಿಪ್ಪ, ನಾ ನಂಬರ್ ಗಿಂಬರ್ ಕೊಡಲ್ರಿ, ನಮ್ಮ ಹೆಸರು ಹೇಳಂಗಿಲ್ರಿ ನಾವು.
ಮತ್ತು ಹೆಂಗೆ ರೀ, ನಮ್ಮ ಗಾಡಿ ಮ್ಯಾಗ ಕೂತ ನಾವೇ ನಾವು ಕರ್ಕೊಂಟೇವಿ, ಕೊಡಲ್ಲ ಅಂದ್ರೆ ಹೆಂಗೆ ರೀ?
ಹಂಗಾದ್ರೆ ಇಳಿಲ್ರಿ ಕೆಳಗ.
ಇರ್ಲಿ ಅಲ್ಲಿ ಕುಂದ್ರಿ, ಕರೆ ನಂಬರ್ ಕೊಡ್ರಿ, ಯಾಕೆ ಮಾಡತ್ತೀರ?
ಹಾಂ. ಏ ಕೊಡಲ್ರಿಪ್ಪ, ನಮ್ಮಪ್ಪ ಬೈತಾರಿ. ನೀವು ಬಿಡ್ತೀರಿಲ್ ಹೇಳ್ರಿ ಅಷ್ಟೇ ರೀ.
ಬಿಡ್ತೀನಿ ಬಿಡ್ತೇನೆ ರೀ. ಅಲ್ಲ
ಮತ್ ಟೈಮ್ ಆಗೈತ್ರಿ, ಗಾಡಿ ಸ್ಟಾರ್ಟ್ ಮಾಡ್ರಿ. ನೀವೇನ್ರಿ ಒಳ್ಳೆ ನಿಮ್ ಗಾಡಿ ಮೇಲೆ ಹತ್ ಕೂತೀನಲ್ಲ ನಾನು.
ಹ್ಞೂ ರೀ, ಜಲ್ದಿ ನಡೀರಿಪ್ಪ.
ನನ್ನ ಮಗಳಲ್ಲ, ಯಾರ ಗಾಡಿ ಮೇಲೆ ಹೊಂಟಾಳ? ಹೋಗಿ ನೋಡೇಬೇಕು ನಿಂದ್ರ, ಒಂದು ಸ್ವಲ್ಪ ನೋಡೇ ಬಿಡ್ತೀನಿ ಅಂದ್ರೆ ಬರೋಬರ ಯಾಕದ ನೋಡೇ ಬಿಡು ನಿಂದ್ರ ಹಂಗಾರ. ಹೋಗೇ ಬರ್ತೀನಿ ಅವನು.
ಮತ್ತ್ಯಾಕ್ ನಿಲ್ಲಿಸ್ರಿ ಗಾಡಿ?
ಅಲ್ರಿ, ನಿಮ್ಮ ನಂಬರ್ ಕೊಡ್ರಲ್ಲ, ಹೆಂಗ್ಯಾಕೆ ಮಾಡತ್ತೀರಿ?
ನಂಬರ್ ತೊಗೊಂಡ್ ಏನ್ ಮಾಡ್ತೀರಿ? ಮೊದ್ಲ ಟೈಮ್ ಬಾಳ ಆಗೈತಿ ನಡ್ರಿ ಈಗ.
ಇಲ್ಲ, ನನ್ನ ನಂಬರ್ ತೋರಿ.
ಈಗ ಅಲ್ಲಿ ಹೋಗೋಣ ತಗೋತೀನಿ ನಡ್ರಿ. ಈಗ ನಂಗ್ ಬಾಳ ಟೈಮ್ ಆಗೈತ್ರಿ. ಅವ್ನ ಓನರ್ ಬೇರೆ ಚಡ್ಕೊಂಡ್ ಕೂತಿರ್ತಾನ, ಹಪ್ಪು ಮಾರಿ ಮಾಡ್ಕೊಂಡ್ ಕೂತಿರ್ತಾನ. ನಡ್ರಿ, ಟೈಮ್ ನೋಡ್ರಿ ಎಷ್ಟಾಗೈತ್ರಿ.
ಬಿಟ್ಟು ಬಲ್ರ ನಿಮ್ಗೆ?
ಹಾ ಬಿಟ್ ನಡ್ರಿ.
ಯಾವ ಮಗ ನನ್ನ ಮಗಳಿಗೆ ಕರ್ಕೊಂಡು ಆದ? ಬರ್ಲಿ ಅವ ಮಗ, ಬಂದ್ರೆ ಏನದ ಬರಬ್ಬರಿ ಬುದ್ಧಿ ಕಲಿಸ್ತೀನಿ ಅವಾಗ. ಇದೇ ರೋಡಿಗೆ ಕುಂದಿರ್ತೀನಿ, ಬರ್ಲಿ ಮಗ ಅವ, ಬರ್ಲಿ ಅವನು. ಯಾವ ಹಸ ಮಾಡೇ ಕಳಿಸ್ತೀನಿ ಮಗನಿಗೆ.
ಏನಾಯ್ತು ರೀ ಕಾಕ?
ಈಗ ಬಿಟ್ಟು ಬಂದೆಲ್ಲ ಹುಡುಗಿನ ಎಲ್ಲಿ ಬಿಟ್ಟು ಬಂದಿ?
ಆಕಿಗೆ ರೀ ಅಲ್ಲಿ ಕೆಲ್ಸಕ್ಕೆ ಹೋತಾಡ್ರಿ ಒಂದ್ ಕಡೆ.
ಹ್ಞೂ,
ಯಾಕ್ರಿ?
ಯಾವ ಕೆಲ್ಸಕ್ಕೆ ಹೋಕ್ಕ?
ಅಲ್ಲಿ ಗಾರ್ಮೆಂಟ್ನಾಗ ಹೋತಾಡ್ರಿ, ಗಾರ್ಮೆಂಟ್ ಕೆಲ್ಸಕ್ಕೆ.
ನಿನಗೇನು ಕೂನಾಕಿ?
ಆಕಿ ನನ್ನ ಲವರ್ ರೀ ಕಾಕ. ಭಾಳ ದಿನ ಆಯ್ತು ರೀ.
ಲವರ?
ಹಾಂ, ಆಕಿಗೆ ನಾ ಭಾಳ ದಿನ ಆಯ್ತು ರೀ ಬೆನ್ನ ಹತ್ತಿ.
ಹಾಂ
ಇವತ್ತು ನನ್ನ ಗಾಡಿ ಮ್ಯಾಗ ಕೂತಾಡ್ರಿ ಆಕಿ.
ಹಾಂ ಹಾಂ ಲವರ?
ಹಾಂ ರೀ.
ಹಾಂ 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 ಹಾಂ.
ನೀವ್ಯಾರ್ರಿ ಕಾಕ?
ಎಷ್ಟು ದಿವಸ ಆಯ್ತು ನೀ ಲವ್ ಲವ್ ಮಾಡ್ಲಕತ್ತಿ?
ಭಾಳ ದಿನ ಆಯ್ತು ನಾ ಮಾಡತ್ತು.
ಹಾಂ, ಏನಾಗ್ಬೇಕಾ ಹೇಳ್ತೀನಿ ಸ್ವಲ್ಪ ತೆಳಗಿಳಿ.
ನೀವೇನಾಗ್ಬೇಕ್ರಿ ಆಕಿಗೆ? ಏನಾಯ್ತು ರೀ ಕಾಕ?
ನನ್ನ ಮಗಳದಾಳಕಿ, ನನ್ನ ಮಗಳು ಗೊತ್ತಾಯ್ತಿಲ್ಲ ಈಗ?
ನಿಮ್ಮ ಮಗಳದಾಳ್ರಿ ಕಾಕಾರ.
ಹಾ,
ನಾ ಸುಮ್ ಡ್ರಾಪ್ ಕೊಡಕ್ಕೆ ಹೋಗಿದ್ದಾರ. ನಾ ನಾ ಲವ್ ಮಾಡತ್ತಿಲ್ರಿ.
ಇನ್ನ ಈಗೇನು ಮಗಳಿದಿ?
ಇಲ್ರಿ, ಅವ್ರಿಗೆ ಏನ ಕೆಲಸ ಟೈಮ್ ಆಗೈತಂದ್ರಿ, ಅದಕ್ಕೆ ಕೆಲ್ಸಕ್ಕೆ ಬಿಡಕ್ಕೆ ಹೋಗಿದ್ದಾರ. ನಾ ನಾ ಲವರ್ ಅಲ್ರಿ.
ನೀ ಯಾರಪ್ಪ ಆಕಿನ ಕೆಲ್ಸಕ್ಕೆ ಬಿಡ್ಲಾಕ
ಅಲ್ರಿ, ಮತ್ತೀಗ ಹೆಣ್ಮಕ್ಳು ಡ್ರಾಪ್ ಕೇಳೋಣ ಕೊಟ್ಟಾರ ನಾ ಅಷ್ಟೇ.
ಕೇಳ್ತಾರ?
ಹಾಂ ರೀ.
ಮತ್ತೆ ಇಟ್ಟೋತಾನೆ ಏನಂದಿ?
ಏನಂದ್ಯಾರ ನಾ?
ಏನಂದಿ?
ನಾ ಸುಮ್ಮ ಅಂದ್ಯಾರ ನಿಮ್ಗೆ ಲವರ್ ಅಂತೇಳಿ.
ಸುಮ್ಮತಿ ಮತ್ ಕರೆ ಹ್ಯಾಂಗ ಅನ್ನೋದು?
ಹಾಂ ರೀ. ಇಲ್ಲ ಹೇಳ್ರಿ ಕಾಕಾರ, ನಾ ಹಂಗೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಹಂಗೇನು ಇಲ್ರಿ ನಾವು.
ಹಾ,
ಹಾಂ ರೀ, ಹೋಗ್ಬಲ್ರಿ.
ನಡೆ. ಹ್ಮ್, ಬಾರ್ ವಾ ಬಾ. ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಗ್ಲಿಯಪ್ಪ, ದಿನ ಕೆಲ್ಸಕ್ಕೆ ಹೋಗ್ತೀನಿ, ಇವತ್ತು ಹಂಗ ಹೋಗಿದ್ದೆ.
ಕೆಲ್ಸಕ್ಕೆ ಹೋಗಿದ್ದಿ?
ಹಾ
ಮತ್ತು ಮತ್ತೊಬ್ಬರ ಗಾಡಿ ಕಾಣಿಸ್ತು, ಗಾಡಿ ಮೇಲೆ ಹೋಗಿದ್ದಿ?
ಯಾವ್ದ ಅಪ್ಪ ಬಾಳ ಲೇಟ್ ಆಗೈತಿ ಇಲ್ಲ, ಅದಕ್ಕ ಮತ್ತ ಓನರ್ ಬೈತಾನಂತ ಕಿಶಂದ ಅಲ್ಲಿ ಒಬ್ರಿಗೆ ಡ್ರಾಪ್ ಕೇಳಿದ್ನಿ ಅಷ್ಟ.
ಹಾ, ಮಂದಿ ಗಾಡಿ ಮೇಲೆ ಹೋಗ್ಯವ, ಎದ್ರ ಹೋಗುದು?
ತಿಳಿದಿಲ್ಲ ನೀವೇ ದೊಡ್ಡ ಮಗಳಾಗಿದೆ, ಹ್ಯಾಂಗ್ ಹೋಗ್ಬೇಕು ಹ್ಯಾಂಗ್ ಬರ್ಬೇಕು ಅಂತ ಕೂನ ಹೋಗುದ್ರ?
ಯಪ್ಪ, ನನಗ್ಯಾಕ್ ಬುದ್ಧಿ ಇಲ್ಲ? ನನಗೆಲ್ಲಾ ಬುದ್ಧಿ ಐತಿ. ನೀ ಯಾಕ್ ನನಗ್ ಹಿಂಗ್ ಬೈಯಾಕತ್ತಿ? ನಾ ಏನ್ ಮಾಡ್ಬಾರ್ದು ಮಾಡಿನ ಕೆಲ್ಸ? ಈಗ ಡ್ರಾಪ್ ಕೇಳಿನ ಅಷ್ಟ. ನನ್ ಕೈಯಾಗ ಏನ್ ಗಾಡಿ ಐತಿ ನಾ ಹೋಗಿ ಬರಾಕ ಜಲ್ದಿ? ಇವತ್ ಮೊದ್ಲ ಲೇಟ್ ಆಗೈತಿ ನಿನ್ ಗೊತ್ತೈತಿಲ್ಲ? ಮೊದ್ಲ ಓನರ್ ಬೈಕೋತ್ ಕುಂಡಿರ್ತಾನ ಅಲ್ಲಿ, ಅದಕ್ಕ ಅವ್ರಿಗೆ ಡ್ರಾಪ್ ಕೇಳಿ ನಾನ. ನಾ ಏನ್ ಅಂತದ್ ಏನು ಕೆಲ್ಸ ಮಾಡಿಲ್ಲ ನಾನು. ಸುಮ್ ಸುಮ್ಮ ಬೈಯಾಕ್ ಹೋಗ್ಬೇಡ ನೀನ.
ನನಗೆ ಇದ್ರ ಮಾತಾಡ್ತಿ, ಬುದ್ಧಿ ಹೇಳಕತ್ರ ನನಗೆ ಬುದ್ಧಿ ಹೇಳಕ್ ಬರ್ತಿ, ತಿಳಿದಿಲ್ಲ ನೀನು ದೊಡ್ಡ ಮಗಳಾಗಿ.
ನಾ ಏನು ತಪ್ಪ ಮಾಡ್ಲಾರ್ದ ನನಗ್ ಹೊಡ್ದಿಲ್ಲಪ್ಪ. ನಾ ಮನ್ಯಾಗ ಇರಂಗಿಲ್ಲ, ನಾ ಮನಿ ಬಿಟ್ಟು ಹೋಗ್ತೀನಿ.
ಮನಿ ಬಿಟ್ಟು ಹೋಕಿ, ಮನಿ ಬಿಟ್ಟು ಹೋಗಂಗಾದಿ, ಹೋಗಂಗಾರ ನೋಡು, ಹೋಗಂಗಾರ ನೋಡು, ನೋಡ್ತೀನಿ ನಾನು.
ನಾ ಏನು ಮಾಡ್ಲಾರ್ದ ತಪ್ಪಿಗೆ ನಮ್ಮ ಅಪ್ಪ ನನಗ್ ಹೊಡೆದಿಲ್ಲ. ನಾ ಮನಿ ಬಿಟ್ಟು ಹೊಂಟಿನಂದ್ರು ತಡಿಲಿಲ್ಲ. ಯಾಕೆ ಹೊಂಟಿ ಅಂತಂದ. ಹೋಗ್ ನೀ ಹೆಂಗ್ ಹೋಗ್ತೀನಿ ನಾನು ನೋಡ್ತೀನಿ ಅಂತಾನ. ಬರ್ಲಿ, ನಮ್ಮ ಅಪ್ಪನ ಕೈಯಾಗ ಒಟ್ಟ ಸಿಗೋಂಗಿಲ್ಲ, ನಾನು ಮನಿ ಬಿಟ್ಟು ಹೋಗ್ತೀನಿ.
ಏನಪ್ಪ ನನ್ನ ಮಗಳು ಎಲ್ಲಿ ಹೋಯ್ತೋ ಏನೋ, ಸುಮ್ಮನೆ ಬೇಯ್ದೆ ನಾನು ಹುಚ್ಚರ್ಗತ್ತೆ, ನಾನು ಬುದ್ಧಿ ಕೊಟ್ಟೆ ಸಿಟ್ನ್ಯಾಗ, ಎಲ್ಲಿ ಹೋಯ್ತೋ ಏನು ಸುದ್ದಿ. ಹುಡುಗಿ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗ್ಯದ, ಎಲ್ಲಾರು ಹುಡುಕ್ಯಾಡ್ಬೇಕಿನ್ನ ಏನು ಸುದ್ದಿ, ಏನು ಮಾಡಬೇಕು? ಶಿವ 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 ಪರಮಾತ್ಮ,
ಕಾಕ ಹಿಂಗ ಕೂತಿ?
ಏನು ಮಾಡಂದ್ ಒಲೆ ಐತಿ. ಆ ಹುಡುಗಿ ಬೈದೀನಿ, ಒಂದು ತಿಂಗಳಾಯ್ತು ಮನಿ ಬಿಟ್ಟು ಹೋಗ್ಯದ, ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಯ್ತು, ಕಾಲು ನೋವು ಬಂದು ಬಂದ್ ಕಿಶನ್ ಕೂತೀನಿ ನೋಡಿ ಕಟ್ಟಿ ಮ್ಯಾಲ.
ಹಾ, ಅಲ್ಲಿ ಒಂದ್ ಕಡೆ ಆಳ ಅದಾಳ, ಅಲ್ಲಿ ಮುಂದ ಪಕ್ಕ ನೋಡಿ ಒಂದ್ ಮನ್ಯಾಗ ಅದಾಳ.
ಎಲ್ಲಿ ನೋಡಿದೆ ಪಕ್ಕ ಒಂದ್ ಮನ್ಯಾಗ ಅದಾಳ.
ಹ್ಞೂ, ಒಂದ್ ಮನ್ಯಾಗ ಅದಾಳ. ನೀ ಸುಮ್ಮನೆ ಎರಡ್ ತಿಂಗಳ ಹುಡುಕಾಡಿ ಸುಮ್ಮನೆ ನೀ ನನಗರ ಹೇಳ್ಬೇಕಲ್ಲ ನೀ.
ಏ ನಡಿ ಹಂಗಾರ ನೋಡೇ ಬಿಡು, ನನಗೇನು ಕೂನು ಒಲೆ, ನಡಿ ಹಂಗಾರ ಹೋಗೇ ಬಿಡು, ನಡಿ ನಡಿ ತೋರ್ಸ್ ತೋರ್ಸಾಕತ್ ನಡಿ.
ಅಲ್ಲೊಂದ್ ಮನ್ಯಾಗ ಅದಾಳ ಅಲ್ಲಿ. ಹಾ ಅಕ್ಕ ನೋಡಿನ. ಹಾ, ನೀ ಅಕ್ಕನೇ ಆತಿ ಬಂದ್ರ.
ಏ ಬರಾಬರಿ ಆಯ್ತು ಹಂಗ, ಬಾ ಮನಗಂಡ ಆಯ್ತು ತಗದ.
ಹಾ ಹಾ, ಇಲ್ಲಿ ಆದ ಮತ್ತೆ ಒಳಗ.
ಎಲ್ಲಿ ಒಲೆ ಎಲ್ಲಿ ಬರೇ ಹೋಗುದೇ ಅನ್ನತ್ತಾರ ಮತ್ತ.
ಇಲ್ಲ, ಅಲ್ಲೊಂದ್ ಮೂಲೆ ಒಂದ್ ಅಂಗಡಿ ನೋಡು, ಅದ್ರ ಬಾಜ್ಲಿನೇ ಆದ ಇಲ್ಲಿ.
ಹಾ ಅಲ್ಲೇ ಅದ, ನಡಿ ಹಂಗಾರ ನೋಡು.
ಹಾ, ಅಲ್ಲಿ ಇದೇ ಮನ್ಯಾಗ ಅದಾರ ಕಾಕ.
ಇದೇ ಮನೆಯಾ?
ಹಾ, ಇದೇ ಮನೆ.
ನೋಡು ನಡಿ ಹಂಗಾರ ಒಳಗ ನಡಿ.
ಹಾ, ಒಳಗ್ ನೋಡ್ರಿ ನೋಡಿ.
ನಿನ್ನ ಸಲುವಾಗಿ ಪುರಿ ತಂದೆನ. ಹೆಂಗೈತೆ ಪುರಿ?
ಚಲೋ ಐತಿ. ಭಾಳ ಹೊಟ್ಟೆ ಹಸದಿತ್ತು ನನಂಗ.
ಹೌದಾ ಹೌದಾ?
ಹ್ಮ್
ನೀ ಏನರ ಹೊಟ್ಟೆ ಹಸ್ತ ನಾನು ಫೋನ್ ಹಚ್ಚಿ ಹೇಳ್ತ ಬಾ, ನಾ ತಂದು ಕೊಡ್ತೀನಿ ನಿನಗೆ.
ಹ್ಮ್ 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 ಹ್ಮ್
ಏನು ಹಂಗೆ ಉಪವಾಸ ಇರಕ್ಕೆ ಹೋಗ್ಬೇಡ.
ಚಂದ ಹ್ಞೂ, ಇಲ್ಲ ಕೂತಾರ ಹೇಳ್ತೀರಿ.
ಇಲ್ಲೇ ಅದಾರ?
ನಿಮ್ಮ ಅಪ್ಪ ಬಂದಾನ?
ಯಾಕೆ ವಾ ತಂಗಿ ಎಷ್ಟು ಹುಡುಕಾಡ್ಬೇಕು ನಿನ್ಗ, ಇಲ್ಲಿ ಬಂದು ಕೂತಿ ಅನ್ನಿ?
ಇಲ್ಲಪ್ಪ, ನಾ ಇವ್ರನ್ನ ಭಾಳ ಇಷ್ಟ ಪಡಾಕತ್ತೀನಿ. ಇವ್ರು ನನ್ಗ್ ಭಾಳ ಇಷ್ಟ ಪಡಾಕತ್ತಾರ. ಎರಡ್ ತಿಂಗಳ ಆಯ್ತ ನಾ ಇವ್ರ ಜೊತೆನ ಅದೇನಿ. ನಾ ಯಾವಾಗ ಮನಿ ಬಿಟ್ಟು ಬಂದಿನಿ ನೋಡ, ಅವ ಹಿಡ್ಕೊಂಡ್ ಇಲ್ಲಿ ತಕ್ಕ ನಾ ಇವ್ರ ಕೂಡನ ಅದೇನಿ. ನನಗ್ ಭಾಳ ಚಂದ ನೋಡ್ಕೊಳಕತ್ತಾರ ಇವ್ರು. ಇವ್ರ ಕೂಡ ನಾನು ಮದ್ವಿ ಮಾಡ್ಕೊಡು ನೀನು.
ಏನಿದು ದಗದ? ಇವನು ಏನು ನೋಡಿ ಇಷ್ಟಪಟ್ಟಿ? ಏನದ ಇವನು ಬಲ್ಲಿ? ಗಿಡಗನ್ ಗಿಣಿ ಒಯ್ದು ಗಿಡಗನ್ ಕಾಯ ಕೊಟ್ಟಾಗ ಹಾಕದ.
ಇದನ್ನೇನು ತಂದಾಚಿ, ನಡಿ ಮನೆಗೆ.
ನೋಡ್ರಿ ಕಾಕ, ನಾ ಏನು ಗಿಡಗಲ್ರಿ, ನಿಮ್ಮ ಮಗಳಿಗೆ ನಾ ಗಿನಿ ತರನೇ ನೋಡ್ಲಾಕ್ತೇನ್ರಿ. ಆಕಿಗೆ ಸುಖವಾಗಿ ಇಡ್ತೇನ್ರಿ ನಾ. ನನ್ನ ಮ್ಯಾಗ ವಿಶ್ವಾಸ ಇಡ್ರಿ, ಚಂದ ನೋಡ್ಕೋತೇನೆ ನಿಮ್ಮ ಮಗಳಿಗೆ.
ಯಾಕಪ್ಪ ನೀನು ಎರಡು ತಿಂಗಳಿಂದ ಗಜ್ ಕೊಟ್ಟಿದ್ದು ನೆನಪಿಲ್ಲ, ಮತ್ತೂ ಬೆನ್ ಬಿಟ್ಟಿಲ್ಲ ಎದ್ರ ದಶಿಂದ?
ಕಾಕಾರ, ನೀವು ನನಗೆ ಎರಡು ತಿಂಗಳಿಂದ ಹೊಡೆದಿರಿ, ಆದ್ರೆ ಏನು ನಾ ಎಲ್ಲ ನೆನ್ಪು ಹಾರೀನ್ರಿ ಅದು. ನಿಮ್ಮ ಮಗಳಿಗೆ ನಾ ಭಾಳ ಪ್ರೀತಿ ಮಾಡ್ಲಾಕ್ತೇನ್ರಿ ಮನ್ಸಾರೆ. ಅದಕ್ಕೆ ಆಕಿಗೆ ಮದುವೆ ಆಗೇನ್ರಿ ನಾ. ಆಕಿಗೆ ಚಂದಾಗಿ ನೋಡ್ಕೋತೇನ್ರಿ. ನಮ್ಮ ಇಬ್ಬರಿಗೆ ಸಂಸಾರ ಮಾಡಕ್ಕೆ ಒಂದು ಅವಕಾಶ ಮಾಡಿ ಕೊಡ್ರಿ.
ಅಕ್ಕ, ಅವ್ರಿಬ್ರು ಮದ್ವಿ ಮಾಡ್ಕೊಂಡಾರ ಪ್ರೀತಿ ಮಾಡಿ.
ಹ್ಮ್
ಹಾ, ಅವ್ರ ಪಡಿ ಬಿಟ್ಟು ಬಿಡು ಅಲ್ಲಿ.
ಹಿಂಗ ಮಾಡ್ಕೊಂಡು ಬಿಟ್ಟಾರ ಈಗ?
ಹಾ ಹಾ.
ಹ್ಞೂ ಅಪ್ಪ, ನಾವಿಬ್ರು ಅವಾಗ ರಿಜಿಸ್ಟರ್ ಮ್ಯಾರೇಜ್ ಆಗೇವಿ, ಇಬ್ರು ಮದ್ವೆ ಆಗೇವಿ ನಾವು.
ಆಯ್ತವ, ಎರಡು ತಿಂಗಳಾಯ್ತು, ನಮಗೂ ನಿದ್ದಿಲ್ಲ ನಡಕ್ಕಿಲ್ಲ, ನೀನು ಹುಡುಕಿ ಹುಡುಕಿ ಸಾಕಾಗ್ಯದ, ಸಿಕ್ಕಿದಿ ಸಾಕು. ಅದೇ ಹಾಲು ಕುಡ್ದಂಗಾಗಿ ನೀ ಸಿಕ್ಕಿದ್ದು. ಚಂದಾಗಿ ಸಂಸಾರ ಮಾಡ್ಕೊಂತೀನ್ರಿವ ಮದ್ವೆ ಆಗಿನಂದ್ರ. ಇನ್ನೇನು ಆ ಕಡೆ ಈ ಕಡೆ ಹೋಗಬೇಡಿ, ಚಂದಾಗಿರ್ರಿ ನೀವು. ಹಾಂ, ಏನಾಯ್ತೀನಿ? ಹ್ಞೂ
ನಡಿ ಕಾಕ, ಹೋಗಮ್ಮ.
ನಡಿ. ನೋಡ್ತಮ್ಮ, ನಮ್ಮ ಹುಡುಗಿ ಎರಡು ತಿಂಗಳು ಹೋಗಿಂದ ನಮ್ಗೆ ಭಾಳ ಇದು ಆಗಿತ್ತು, ಎಲ್ಲಿ ಏನು ಮಾಡ್ಕೊಂಡಾಳತ್ತೆ ಸತ್ತಾಳ ಅನ್ನಂಗಾಗಿತ್ತು.
ಹ್ಞೂ ಕಾಕ,
ಏನೇ ಅಲ್ಲಿ ಸಂಸಾರ ಮಾಡ್ಕೊಂತಿಲ್ಲಗತ್ತಾಳ, ಮಾಡ್ಕೊಂತಿಲ್ಲಿ ಮತ್ತ್ಯಾಕ ಚಂದ ಇದ್ರೆ ಸಾಕು ನಮ್ಗೆ ಅವ್ರಿಗೆ.
ಆಯ್ತು, ಚಂದ ಇದ್ರ ಸಾಕು.
ಹೌದಿಲ್ಲ?
ಹ್ಮ್ ಹ್ಮ್
ಅಟ್ಟೆ ಸಾಕು ನನಗರ ಏನು. ಹ್ಞೂ ಇರೋದಕ್ಕ.
ಹೋಗಮ್ಮ.